ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ. ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಅವರ ಯೋಗಕ್ಷೇಮವನ್ನು ಅವರಿಗೆ ಒಂದು ಸರಿದಾರಿ ತರಬೇಕು ಅಂತಂದರೆ ಅದ್ರ ಬಗ್ಗೆ ನಾವು ಸಂಪೂರ್ಣವಾದಂಥ ಅಧ್ಯಯನ ಮಾಡಬೇಕು. ಅಧ್ಯಯನ ಮಾಡಬೇಕು ಅಂತಂದರೆ ಸಾಕಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋದು, ಓದಲೇಬೇಕಾಗ್ತದೆ. ಅದನ್ನು ನ್ಯಾಯಾಧೀಶರ ಮುಂದೆ ಅಥವಾ ಏನೇ ಒಂದು ಇಲಾಖೆ ಮುಂದೆ ನಾವೇನು A C court, D C court ಮುಂದೆ ಹೋದ್ರೂ ಸಹ ಅದನ್ನು ಪ್ರಸ್ತುತಪಡಿಸುವಂಥ ಒಂದು ಚಾಕಚಕ್ಯತೆ ಅಥವಾ ಚಾಣಾಕ್ಷತೆ ಇದ್ದಾಗ ಆ ಒಂದು ವೃತ್ತಿ ಧರ್ಮಕ್ಕೆ ನಾವು ಬಂದಿದ್ದಕ್ಕೂ ಸಾರ್ಥಕ ಆಗ್ತದೆ. ಆದ್ದರಿಂದ ದಯವಿಟ್ಟು ಜೂನಿಯರ್ಸ್ಗಳು ಫೈಲ್ಗಳನ್ನು ಓದಲೇಬೇಕು. ಅವರು ಸೀನಿಯರ್ಸ್ಗಳು ಏನು ಹೇಳ್ತಾರೆ ಅದನ್ನು ತಿಳ್ಕೊಳ್ಳಿ. ಅವರು ಬರೀ ನಮ್ಮ ಸೀನಿಯರು, ಬೇರೆಯವ್ರು ಸೀನಿಯರ್ ಅಂತೇಳಿ ಅವರಿಗೆ ಮುಖ ತಿರ್ಸ್ಕೊಂಡು ಹೋಗೋದಲ್ಲ. ಅವರು ಸಹ ನಮಗಿಂತ ದೊಡ್ಡವರು ಅಂತಂದರೆ ನಾನು ಸೀನಿಯರ್ ಆಗೇ ಬರ್ತೇವೆ. ಯಾಕೆಂದ್ರೆ ನಮ್ಮ ಸಾಹೇಬ್ರುಗಳು ಸಾರ್ ಸಾರ್ ಅಂತ ನಮಗೆ ಹೇಳ್ತಾರೆ, ಅಂದರೆ ನಾನು ಅವರಿಗಿಂತ ಸೀನಿಯರ್ ಅಂತ ಹೇಳಿ. ಅದು ಒಂದು ವಯಸ್ಸಿನಲ್ಲಾಗಿರ್ಬೋದು, ವೃತ್ತಿ ಧರ್ಮದಲ್ಲಾಗಿರ್ಬೋದು, ಅದು ಕೊಟ್ಟಾಗ ಅದಕ್ಕೆ ತಕ್ಕನಾದಂಥ ಗೌರವವನ್ನು ಕೊಡಲೇಬೇಕು. ಆಗ ಮಾತ್ರನೇ ಅವರ ನೆರಳಿನಲ್ಲಿ, ಅವರ ಒಂದು ದಾರಿನಲ್ಲಿ ನಾವು ಹೋದರೆ ಆ ಒಂದು ವೃತ್ತಿ ಧರ್ಮ ಏನಿದೆ ಅದನ್ನು ನಾವು ಸಹ ಅವರಿಗಿಂತ ಮೇಲ್ಪಟ್ಟು ಸಾಧನೆ ಮಾಡೋದಕ್ಕೆ ಸಾಧ್ಯ ಆಗ್ತದೆ. ನೀವು ಸಹ ಈ ರೀತಿಯಾದಂಥ ಯಾವುದೇ ಒಂದು ಸ್ಥಾನ ಪಡ್ಕೋದಕ್ಕೂ ಸಾಧ್ಯ ಆಗ್ತದೆ. ಹಾಗೆ ಜೂನಿಯರ್ಸ್ಗಳಿಗೆ ಇನ್ನೊಂದು ಅಂತಂದರೆ ಎಕ್ಸಾಮ್ಸ್ಗಳನ್ನು ಅಟೆಂಡ್ ಮಾಡಬೇಕು. ಅದು ನೀವು ಜಡ್ಜ್ ಆಗ್ತಿರೋ ಬಿಡ್ತಿರೋ, ಎ ಪಿ ಪಿ ಆಗ್ತಿರೋ ಬಿಡ್ತಿರೋ, ಆದರೆ ಅಕಾಡೆಮಿಕಲ್ ಇಂಟ್ರೆಸ್ಟಲ್ಲಿ ಆ ವಿಚಾರಗಳನ್ನು ಓದಬೇಕಾಗ್ತದೆ ಒಂದು ಸಾರಿ ಅಂತ ಹೇಳ್ತಾ, ಹಾಗೆ ವಕೀಲರು ಅಂತಂದರೆ ಎಲ್ಲರಿಗೂ ಗೊತ್ತು, ನಾವು ಆಗಲಿ ನಾವು ಬೆಳಗ್ಗೆಯಿಂದ ಟ್ವೆಂಟಿ ಫೋರ್ ಇಂಟು ಸೆವೆನ್ನು ವಕೀಲರು ಕೆಲಸ ಮಾಡೋದ್ರಿಂದ ಅದು ಆರೋಗ್ಯಕ್ಕೆ, ಅದು ದೈಹಿಕ ಆಗಿರ್ಬೋದು, ಮಾನಸಿಕವಾಗಿರ್ಬೋದು, ಎರಡಕ್ಕೂ ಸಹ ಸ್ವಲ್ಪ ಒಂದು ಹಾನಿ ತರುವಂಥ ವ್ಯವಸ್ಥೆ ಇದು. ಅದಕ್ಕೆ ತಕ್ಕನಾಗಿ ನಾವು ಸಹ ನಮ್ಮ ಆರೋಗ್ಯವನ್ನು ಕಾಪಾಡೋದಕ್ಕೆ ಎಲ್ಲ ರೀತಿಯ ಪ್ರಯತ್ನವನ್ನು ಪಡಬೇಕು. ಹಾಗೆ ನಮ್ಮ ಕುಟುಂಬವನ್ನು ಸಹ ನಾವು ನೋಡ್ಕೋಬೇಕಾಗ್ತದೆ. ಯಾಕೆಂದ್ರೆ ನಾವು ಮೊದಲೆಲ್ಲ ಹೇಳ್ತಾ ಇದ್ರು ನಮ್ಮ ಮನೆಯವರೆಲ್ಲ, ಬೆಳಗ್ಗೆ ಒಂಬತ್ತು ಹತ್ತು ಒಂಬತ್ತುವರೆ ಹತ್ತು ಗಂಟೆಗೆ ನಾವು ಕೋರ್ಟಿಗೆ ಹೋದರೆ ಸಾಯಂಕಾಲ ಐದುವರೆಗೆ ಬರ್ತಿದ್ವಿ ಪ್ರಾಕ್ಟೀಸ್ ಮಾಡುವಾಗ. ಐದುವರೆಗೆ ಬಂದು ಏಳುವರೆಗೆ ಆಫೀಸಿಗೆ ಹೋದರೆ ಹನ್ನೆರಡು ಗಂಟೆ ಹನ್ನೊಂದು ಗಂಟೆಗೆ ಬರ್ತಿದ್ವಿ. ಮನೆಯಲ್ಲಿ ಏನೂ ಇರ್ತಿರ್ಲಿಲ್ಲ. ಅವರು ಒಂಥರ ನಾವು ರಸ ಮಲ್ಕೊಂಡು ನಿದ್ದೆ ಮಾಡೋದಕ್ಕೋಸ್ಕರ ಬರ್ತಿದ್ವಿ ಅನ್ನೋ ಅನ್ನೋಂಗೆ. ಇವಾಗಲೂ ಒಂದು ಸ್ವಲ್ಪ ಮನೇಲಿ ಇರ್ತೀವಿ, ಓದ್ತಿರ್ತೀವಿ ಅನ್ನೋ ಒಂದು ಕೆಲಸ ಅಷ್ಟೇ. ಆದರೂ ಯಾವಾಗಲಾದ್ರು ಸಿಗ್ತೀವಿ ಅನ್ನೋ ಒಂದು ವಕೀಲರು ವೃತ್ತಿನೇ ಹಾಗೇ ಇದೆ. ನಿಮ್ಮ ಆರೋಗ್ಯದ ಕಡೆ ಗಮನ ಕೊಡಿ. ಹಾಗೆ ವೃತ್ತಿ ಧರ್ಮದಲ್ಲಿ ನಾವು ಯಾರಿಗೂ ಸಹ ನೋವುಂಟು ಮಾಡದಲೇ ನಮ್ಮ ವೃತ್ತಿಯನ್ನು ನಾವು ಸಾಗಿಸೋದಕ್ಕೆ ಏನೆಲ್ಲ ಪ್ರಯತ್ನಗಳಿದೆ, ಏನೆಲ್ಲ ಸೌಲಭ್ಯಗಳಿದೆ ಅದನ್ನು ಬಳಸ್ಕೊಳ್ಳೋಣ. ಹಾಗೆ ಎಲ್ಲ ರೀತಿಯಾದಂಥ ಒಂದು ಏನು ನಮ್ಮ ನ್ಯಾಯಾಲಯದ ನನ್ನ ಕಡೆಯಿಂದ ಯಾವುದೇ ರೀತಿಯಾದಂಥ ವಕೀಲ ಆ, ಇದಕ್ಕೆ ಸಂಬಂಧಪಟ್ಟಾಗೆ ಏನೇ ಇದ್ರೂ ಸಹ ನಾನು ಆ, ಮಾಡೋದು ಸಹಾಯ ಮಾಡೋದಕ್ಕೆ, ಸಹಾಯ ಅನ್ನೋದಕ್ಕಿಂತ ಏನಿಲ್ಲ, ಸಹಾಯ ಮಾಡೋದು ದೊಡ್ಡವನು ಅಲ್ಲ ನಾನು. ನನ್ನ ಕಡೆಯಿಂದ ಏನೇ ಇದ್ರೂ ಸಹ ನಾನು ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾ ಈ ಕಾರ್ಯಕ್ರಮದಲ್ಲಿ ಸಣ್ಣದಾಗಿ ಮಾತಾಡಿ ಅಂದರು. ನಾನು ಅಲ್ಲಿ ಹತ್ತು ನಿಮಿಷ ತೊಗೊಂಡೆ ಅನಿಸುತ್ತೆ, ಸಾರಿ. ಆದರೂ.
ಹಮ್ಮಿಕೊಂಡಿದ್ದೀರಾ. ನನಗೆ ತುಂಬ ಖುಷಿ ಆಗ್ತಿದೆ. ಎಲ್ಲ ಹಿರಿಯ ವಕೀಲರನ್ನು ಒಳಗೊಂಡಂತೆ ಎಲ್ಲ ಕಿರಿಯ ವಕೀಲರು ಸಹ ಇವತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದೀರಾ. ಹಾಗಾಗಿ ಈ ವೇದಿಕೆ ಮುಖಾಂತರ ತಮ್ಮೆಲ್ಲರಿಗೂ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸ್ತಾ ಮತ್ತು ಈ ವಕೀಲರ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತೇನೆ. ಈ ದಿನ ವಕೀಲರ ದಿನಾಚರಣೆ ಹಾಗೂ ಕನ್ನಡ ರಾಜ್ಯೋತ್ಸವ. ಈ ಕಾರ್ಯಕ್ರಮದಲ್ಲಿ ನಾವು ಮುಖ್ಯವಾಗಿ ಏನು ನಮ್ಮ ವಕೀಲರ ದಿನಾಚರಣೆ ಪ್ರಯುಕ್ತ ನಮ್ಮ ವಕೀಲರು ನಮ್ಮ ವಕೀಲರ ಸಂಘಕ್ಕೆ ಏನೆಲ್ಲ ಕೊಡುಗೆ ನೀಡಿದ್ದಾರೆ ಅಂತೇಳಿ ನಾವು ಆಲೋಚನೆ ಮಾಡಿದಾಗ ಸಾವಿರದ ಒಂಬೈನೂರ ತೊಂಬತ್ತೆರಡರಿಂದ ಏನು ನಮಗೆ ಕೋರ್ಟ್ ಅವತ್ತು ಉದ್ಘಾಟನೆ ಆಯಿತು, ಆ ದಿನದಿಂದ ಈ ದಿನದವರೆಗೂ ಒಟ್ಟು ಹನ್ನೆರಡು ಅಧ್ಯಕ್ಷರು ನಮ್ಮ ವಕೀಲರ ಸಂಘದಲ್ಲಿ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಆ ಒಂದು ವಕೀಲರ ಸಂಘದ ಅಧ್ಯಕ್ಷರುಗಳು ಈ ದಿನ ನಮಗೆ ಈ ಒಂದು ಜಾಗಕ್ಕೆ ಕರೆದುಕೊಂಡು ಬಂದು ಬಿಟ್ಟಿದ್ದಾರೆ. ಹಾಗೂ ಇನ್ನೂ ಮುನ್ನಡೆಸುವಂಥ ಒಂದು ಅವಕಾಶ ಬೇರೆಯವ್ರಿಗೂ ಸಿಗುವಂಥ ದಿನಗಳು ಬರ್ತವೆ. ಹಾಗಾಗಿ ಸಾವಿರದ ಒಂಬೈನೂರ ತೊಂಬತ್ತೆರಡರಿಂದ ಇದುವರೆಗೂ ಆಗಿರೋಂಥ ಎಲ್ಲ ಅಧ್ಯಕ್ಷಗಳಿಗೂ ಹಾಗೂ ನಮ್ಮ ವಕೀಲರ ಸಂಘದ ವತಿಯಿಂದ ಏನು ಐದು ಜನ, ಆರು ನಮ್ಮ ಸಾದಾಪ್ನವ್ರು ಇವತ್ತು ನಮ್ಮೊಂದಿಗಿಲ್ಲ, ಅವ್ರನ್ನೂ ಸೇರಿದಂತೆ ಒಟ್ಟು ಆರು ಜನ ನೋಟ್ರಿಗಳಾಗಿದ್ದರು. ಆ ನೋಟ್ರಿಗಳು ವಕೀಲ ವೃತ್ತಿ ಜೊತೆಗೆ ಏನು ಸಾರ್ವಜನಿಕವಾಗಿ ಸೇವೆ ಸಲ್ಲಿಸಿದ್ದಾರೆ, ಅವ್ರನ್ನೂ ಗುರುತಿಸುವಂಥ ಕೆಲಸ ವಕೀಲರ ಸಂಘದಿಂದ ಆಗಬೇಕು ಅಂತೇಳಿ. ಮತ್ತೆ ಇಲ್ಲಿ ಮುಖ್ಯವಾಗಿ ನ್ಯಾಯಾಲಯದಲ್ಲಿ ಇರೋಂಥವ್ರು ಇಬ್ಬರು ಮಧ್ಯಸ್ಥಿಕೆಗಾರರು, ಒಬ್ಬರು ಹರೀಂದ್ರ ಸರು, ಇನ್ನೊಬ್ಬರು ಟಿ ಸಿ ನಾರಾಯಣ ಸ್ವಾಮಿ ಸರು. ಹಾಗಾಗಿ ಇತ್ತೀಚ ಇತ್ತೀಚಿನ ದಿನಗಳಲ್ಲಿ ಅವರು ತುಂಬ ಕೇಸುಗಳು ಏನು ಹಿರಿಯ ಶ್ರೇಣಿ ನ್ಯಾಯಾಲಯ ಬಂದ ನಂತರ ಅವರು ತುಂಬ ಬ್ಯುಸಿಯಾಗಿದ್ದಾರೆ ಮತ್ತೆ ತುಂಬ ಸೇವೆ ಸಲ್ಲಿಸಿದ್ದಾರೆ. ಅವ್ರನ್ನೂ ನಾವು ಸಹ ಈ ವಕೀಲ ಈ ಒಂದು ವಕೀಲರ ದಿನಾಚರಣೆ ದಿನ ಗೌರವಿಸಬೇಕು ಅಂತ ನಾವು ಒಂದು ನಮ್ಮ ಪದಾಧಿಕಾರಿಗಳೆಲ್ಲ ಸೇರಿ ನಿರ್ಧಾರ ಮಾಡಿ ಇವತ್ತಿನ ಆ ಕಾರ್ಯಕ್ರಮಗಳೆಲ್ಲ ಇದೆ. ಖಂಡಿತ ತಾವೆಲ್ಲ ಬಂದಿದ್ದೀರಾ. ಎಲ್ಲ ಕಾರ್ಯಕ್ರಮನೂ ಕೊನೆಯವರೆಗೂ ಇದ್ದು ನಾವೆಲ್ಲ ಇನ್ನೂ ನಮ್ಮ ವಕೀಲರು ತುಂಬ ಜನ ಇದ್ದಾರೆ, ಹಾಡುಗಳು ಹೇಳಕ್ಕೆ ರೆಡಿಯಾಗಿ ಬಂದಿದ್ದಾರೆ, ಇನ್ನೂ ಅವ್ರಿಗೆ ಅವಕಾಶಗಳು ಸಿಗ್ತಾ ಇಲ್ಲ. ಒಂದೊಂದಾಗಿ ಮೊದಲು ನಮ್ಮ ಏನು ಬಳ್ಳಾಳ್ ಸರ್ ಹೇಳ್ತಾ ನಮ್ಮ ಎಲ್ಲ.